ಈ ಶೋಷಿತ ಸಮಾಜಗಳ ಒಂದು ಹಣೆಬರ ಏನಂದರೆ, ಇವ್ರಿಗೆ ಚರ್ಮ ದಪ್ಪ, ಚರ್ಮ ದಪ್ಪ, ಹಾಗಾಗಿ ಅಷ್ಟು ಬೇಗ ಇವ್ರಿಗೆ ತಲೆ ಮುಟ್ಟೋದು ಅಥವಾ ಮಾಹಿತಿ ತಲುಪಿಸೋದು ತುಂಬ ಕಷ್ಟ ಇದೆ. ಆಮೇಲೆ ನೀವು ನಮ್ಮನ್ನೆಲ್ಲ ಹಿಂದುಳಿದ ಜಾತಿಯರು, ಹಿಂದುಳಿದ ವರ್ಗದವರು, ಹಿಂದುಳಿದ ವರ್ಗದವರು ಅಂತಾರೆ ಗೊತ್ತಾ? ನೀವು ಹಂಗೆ ಅಂತೀರಲ್ವಾ? ಅದು ಜಂಬ ಪಡೋ ವಿಚಾರವಾ ಅಥವಾ ತಲೆ ತಗ್ಸೋ ವಿಚಾರವಾ? ಏಯ್ ನಾವು ಹಿಂದುಳಿದ ವರ್ಗದವರು ಅನ್ನೋಕ್ಕಾಗತ್ತಾ ನೀವು? ಹೇಳಿ ನೋಡೋಣ. ಏಯ್ ನಾವು ಹಿಂದುಳಿದ ವರ್ಗದವ್ರು ಕಣ್ರಿ. ಶೇಮ್, ಹಂಗೆ ಹೇಳ್ಕೊಳಕ್ಕೆ ಶೇಮ್ ಅದು ಅಲ್ವಾ? ಈಗ ಯಾರೋ ಫಾರಿನ್ ವ್ಯಕ್ತಿ ಬರ್ತಾನೆ ಅನ್ಕೊಳ್ಳಿ, I belongs to backward class ಅಂತೀರ ನೀವು, ವೈ ಅಂತ ಅವನು, ಏನಂತೀರ ನೀವು? ನಾನು ಬ್ಯಾಕ್ವರ್ಡ್ ಕ್ಲಾಸ್ ಸೇರಿದ್ದೀನಿ ಅಂತೀರ ನೀವು. ಅವನು ಯಾಕಪ್ಪ ನೀನು ಬ್ಯಾಕ್ವರ್ಡ್ ಕ್ಲಾಸ್ ಸೇರಿದೆ ಅಂತ ಕೇಳ್ತಾನೆ, ಏನಂತೀರ ನೀವು? ಯಾರೋ ನಮ್ಮನ್ನ ಹಿಂದಕ್ಕೆ ತಳ್ಳಿಬಿಟ್ರು ಅಂತೀರಾ? ಕರೆಕ್ಟಾಗಿ ಕೇಳಿಸ್ಕೊಳ್ರಿ ಸ್ಟೂಡೆಂಟ್ಸ. ಯಾರೋ ನಮ್ಮನ್ನ ಹಿಂದಕ್ಕೆ ತಳ್ಳಿಬಿಟ್ರು ಅಂತೀರಾ? ಅದಕ್ಕೆ ಅವನೇನಂತಾನೆ ಗೊತ್ತಾ? ಅವನು ತಳ್ಳುವಾಗ ನೀನೇನು ಕಳ್ಳಕಾಯಿ ತಿಂತಿದ್ದ ಅಂತಾನೆ. ಏನು ಉತ್ತರ ಕೊಡ್ತೀರಾ ಅಲ್ವೇನ್ರು? ಅರ್ಥ ಆಗ್ತಾ ಇದೆಯಾ ನಿಮಗೆ? ಸೊ ನಾವು ಹಿಂದುಳಿದಿರುವಿಕೆಗೆ ನೀವು ಯಾರ ಮೇಲೂ ದೂರಕ್ಕಾಗಲ್ಲ. ಹಾಂ, ನಮಗೆ ಬ್ರಾಹ್ಮಣರು ವಂಚನೆ ಮಾಡಿಬಿಟ್ರು, ಕ್ಷತ್ರಿಯರು ವಂಚನೆ ಮಾಡಿಬಿಟ್ರು, ಅವೆಲ್ಲ ಹಳೆ ಕತೆ ಅದು. ನೀವು ಹಂಗಂದ್ಬಿಟ್ಟು ಎಸ್ಕೇಪ್ ಆಗೋಕ್ಕಾಗಲ್ಲ. ನಾವು ದುರ್ಬಲರಾಗಿರೋದ್ರಿಂದ, ನಾವು ಅಲಸಿಗಳಾಗಿರೋದ್ರಿಂದ, ನಾವು ಜಡತ್ವದಿಂದ ಕೂಡಿರೋದ್ರಿಂದ, ನಾವು ಸೋಂಬೇರಿಗಳಾಗಿರೋದ್ರಿಂದ ನಾವು ಬ್ಯಾಕ್ವರ್ಡ್ ಆಗಿದ್ದೀವಿ. ಅರ್ಥ ಆಯ್ತಾ? ಡಾರ್ವಿನ್ ಥಿಯರಿ ಏನು ಹೇಳುತ್ತೆ? ಏನು ಹೇಳುತ್ತೆ? ಈ ಭೂಮಿ ಮೇಲೆ ಸರ್ವೈವ್ ಆಗೋ ಜೀವಿ ಯಾವುದು ಅಂದರೆ ಯಾವುದು ಫಿಟ್ ಅದೇ ಸರ್ವೈವ್ ಆಗೋದು ಅಲ್ವಾ? ಯಾವುದು ಫಿಟ್ ಅದು ಸರ್ವೈವ್ ಆಗುತ್ತೆ. ನೀವು ಫಿಟ್ ಆಗಲ್ಲ ಅಂದರೆ ಇನ್ನೊಂದು ಬಂದು ತಿಂದಾಕ್ಬಿಡ್ತದೆ ಅಲ್ವಾ? ಈಗ ಯಾವುದೋ ಒಂದು ಪ್ರಾಣಿ ಬಂದು ಅಟ್ಯಾಕ್ ಮಾಡುತ್ತೆ, ಜಿಂಕೆನ ಹುಲಿ ಹಿಡಿಯುತ್ತೆ ಅನ್ಕೊಳ್ಳಿ. ಈ ಹುಲಿನ ನೀವು you are cheating, you are ನೀನು ಮೋಸ ಮಾಡ್ತಾ ಇದೀಯಾ, ನೀನು ಶೋಷಕ ಅಂತ ನೀವು ಅಂತ ಕೂತ್ಕೊಳ್ಳೋಕ್ಕಾಗತ್ತಾ? ನೀವೇನು ಮಾಡಬೇಕು? ಒಂದು ಅದನ್ನು ಒಡೆದೊಡಿಸ್ಬೇಕು, ಇಲ್ಲ ತಪ್ಸ್ಕೊಂಡು ಹೋಗ್ಬೇಕು. ನೀವು ಉಳಿತೀರ ಆಗ. ನೀನು ಶೋಷಣೆ ಮಾಡ್ತಿದ್ಯ ಅಂದರೆ ಹೌದು, ಅವ್ನು ಶೋಷಣೆ ಮಾಡೋಕ್ಕೆ ಇರೋದು, ಭೂಮಿ ಮೇಲೆ ಇರೋದೇ ಹಂಗೆ ಅಲ್ವಾ? ನಿಮಗೆಲ್ಲ ಸೈನ್ಸ್ ಗೊತ್ತಲ್ವಾ? ಸೈನ್ಸ್ ಗೊತ್ತಿದೆ. ಈಗ ನಮ್ಮ ಸುತ್ತಮುತ್ತ ಗಾಳಿ ಇದೆಯಲ್ಲ, ಈ ಗಾಳಿಲೆಲ್ಲ ಕೋಟ್ಯಾನು ಕೋಟಿ ಜೀವಿಗಳಿವೆ. ನೀವು ಸೂಕ್ಷ್ಮ ದರ್ಶಕ ಇಟ್ಕೊಂಡು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಸುತ್ತ.
ಅವೆಲ್ಲ ನಮ್ಮ ದೇಹದ ಮೇಲೆ ಪ್ರತಿ ಕ್ಷಣ ಅಟ್ಯಾಕ್ ಮಾಡ್ತವೆ ಅವು. ಕಿವಿಲಿ ನುಗ್ಗುತ್ತವೆ, ಕಣ್ಣಲ್ಲಿ ನುಗ್ಗುತ್ತವೆ, ಮೂಗಲ್ಲಿ ನುಗ್ಗುತ್ತವೆ, ಎಲ್ಲ ಕಡೆನೂ ನಿಮ್ಮ ಬಾಡಿ ಎಂಟ್ರಿ ಆಗ್ತಾನೆ ಇರ್ತವೆ ಅವು, ಗೊತ್ತಾ? ಬಾಡಿಗೆ ಎಂಟ್ರಿ ಆದಾಗ ನಮ್ಮ ದೇಹದ ಬ್ಲಡ್ಡಲ್ಲಿ ಒಂದು ರೆಸಿಸ್ಟೆನ್ಸ್ ಪವರ್ ಇದೆ, ರೋಗ ನಿರೋಧಕ ಶಕ್ತಿ ಇದೆ, ಗೊತ್ತೋ? ಅದೊಂದು ಪಡೆ, ಸೈನಿಕರ ಪಡೆ. ಅದೇನು ಮಾಡುತ್ತೆ ಗೊತ್ತಾ? ಯಾವ್ದಾರ ಜೀವಿ ಬಂದಾಗ ಅಟ್ಯಾಕ್ ಮಾಡಿ ಅಲ್ಲೇ ಕೊಂದಾಕತ್ತೆ ಅದನ್ನು. ಇದು ಪ್ರತಿ ಕ್ಷಣನೂ ನಡೀತಾ ಇದೆ, ನಿಮ್ಮ ಬಾಡಿಯಲ್ಲೇ ನಡೀತಾ ಇದೆ. ಯಾವಾಗ ನಿಮ್ಮ ದೇಹದಲ್ಲಿರೋ ರೋಗ ನಿರೋಧಕ ಶಕ್ತಿ ಅದನ್ನ ಕೊಲ್ಲಕ್ಕಾಗಲ್ಲ, ನೀವು ಹುಷಾರು ತಪ್ತೀರಾಗ, ಅದು ಡಾಮಿನೆಂಟ್ ಆಗುತ್ತೆ ಹೊರಗಿಂದು, ಅಲ್ವಾ? ನಾನು ಯಾಕೆ ಉದಾಹರಣೆ ಕೊಟ್ಟೆ ಅಂದರೆ, ಸೊ ಭೂಮಿ ಮೇಲೆ ಆ ಥರ ಇದೆ, ಬಲವಾದ್ದು ದುರ್ಬಲವಾದನ್ನು ತಿನ್ನುವಂಥ ಒಂದು ನಿಯಮನೇ ಇದೆ ಭೂಮಿಯಲ್ಲಿ. ಹಿಂಗಿರುವಾಗ ನಾವು ದುರ್ಬಲರು, ನಾವು ಹಿಂದುಳಿದ ಜಾತಿಗಳು, ನಾವು ದಲಿತರು ಅಂತ ಎಷ್ಟು ದಿನ ಯಾರ ಮುಂದೆ ಹೇಳ್ತೀರಾ ನೀವು? ಯಾರ ಮುಂದೆ ಹೇಳ್ತೀರಾ? ಎಷ್ಟು ದಿನ ಹೇಳ್ತೀರಾ? ಸಾಕದು, ಇನ್ಮೇಲೆ ಅದನ್ನ ಹೇಳೋ ಅವಶ್ಯಕತೆ ಇಲ್ಲ. ಹಂಗಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಈಗ ನೀವು ಅವ್ರನ್ನ ಮೀರಿಸಿ ಬೆಳಿಬೇಕೀಗ ನೀವು ಅವ್ರನ್ನ ಮೀರಿಸಿ ಬೆಳಿಬೇಕು. ಸೊ ಬ್ರಾಹ್ಮಣರ ಮಕ್ಕಳು ಅವ್ರು ಡ್ಯೂಟಿ ಮಾಡ್ತಾ ಇದ್ದಾರೆ, ನೀವು ನೆಟ್ಟಗೆ ನಿಮ್ಮ ಡ್ಯೂಟಿ ಮಾಡಿ. ಹಾ ಮಾಡಿ ನಿಮ್ಮ ಡ್ಯೂಟಿನ ಕರೆಕ್ಟಾಗಿ. ಈಗ ಅವನು ಓದ್ತಾ ಇದ್ದಾನೆ ಅಂತ ಹೊಟ್ಟೆ ಕಿಚ್ಚು ಬಿಡೋಕ್ಕಾಗತ್ತಾ? ಅವ್ರು ಜಾಸ್ತಿ ಜನ ಸುಪ್ರೀಂ ಕೋರ್ಟಲ್ಲಿ ಇದ್ದಾರೆ, ಹೈಕೋರ್ಟಲ್ಲಿ. ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಬಿಟ್ಟರೆ ನಿಮ್ಮ ಹೊಟ್ಟೆಲೇ ನಿಮ್ಮ ನಿಮ್ಮ ಹೊಟ್ಟೆನೇ ಹಾಳಾಗೋದು, ಅವ್ರಿಗೇನಾಗಲ್ಲ ಅಲ್ವಾ? ಸೊ ಅವ್ರು ಓದ್ತಿದ್ದಾರೆ, ಸೀಟ್ ತಗೋತಾ ಇದ್ದಾರೆ. ನೀವೇನು ಮಾಡ್ಬೇಕೀಗ? ನಿಮ್ಮ ಶೇರ್ ಶೇರ್ ಜಾಸ್ತಿ ತಗೋ, ನೀವು ಜಾಸ್ತಿ ಓದ್ಬೇಕೀಗ ಅಲ್ವಾ? ಅದಕ್ಕೆ ದಯವಿಟ್ಟು ನಿನ್ನ ಮೇಲೆ ನೀವು ಯಾವಾಗಲೂ ಕೂಡ ನಮ್ಮನ್ನ ಅವ್ರು ಶೋಷಣೆ ಮಾಡಿದ್ರು, ಇವ್ರು ಶೋಷಣೆ ಮಾಡಿದ್ರು ಅಂತ ನೀವು ಹೇಳ್ತಾ ಇದ್ದಷ್ಟು I am so weak, I am ನಾನು ವೀಕ್ ವೀಕ್ ಅಂತ ಇಂಡೈರೆಕ್ಟ್ ಮೆಸೇಜ್ ಕೊಡ್ತಾ ಹೋಗ್ತೀರಾ ನೀವು. ಹಂಗೆ ಹೇಳ್ತಾ ಇದ್ದೀರಿ ಅಂದರೆ ನೀವು ಮೆಸೇಜ್ ಕೊಡ್ತಾ ಇರ್ತೀರಿ ಅಂತಂದ್ರೆ ಅರ್ಥ ನಾನು ದುರ್ಬಲ, ನಾನು ದುರ್ಬಲ, ಅವನಕ್ಕೆ ಅವನು ಶೋಷಣೆ ಮಾಡ್ದ ಅಂತ. ಅದಕ್ಕೆ ಅದನ್ನು ಸ್ಟಾಪ್ ಮಾಡಿ ನಾವು ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ದಿನೇ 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 ಹೆಚ್ಚು ಮಾಡ್ಕೋಬೇಕು, ಹೆಚ್ಚು ಮಾಡ್ಕೋಬೇಕು. ಎರಡು ಗಂಟೆ ಓದ್ತಾ ಇರೋರು ಇನ್ನು ಅರ್ಧ ಗಂಟೆ ಹೆಂಗೆ ಓದೋದು ಹೆಚ್ಚು ಅಂತ ಎರಡು ಅರ್ಧ ಗಂಟೆ ಹೆಚ್ಚು ಮಾಡ್ಕೋಬೇಕು. ಎರಡೂವರೆ ಗಂಟೆ ಓದ್ತಿದ್ರೆ ಮೂರು ಗಂಟೆ ಓದೋದು ಹೆಂಗೆ ಅಂತ ಹೆಚ್ಚು ಮಾಡ್ಕೋಬೇಕು. ಆ ಥರ ಮಾಡಬೇಕು ನೀವು. ಮಾಡ್ತೀರಾ? ಹ್ಞೂ ನಾನು ಎಷ್ಟೋ ಸರಿ ಹೇಳಿದ್ದೀನಿ, ಈಗಲೂ ಹೇಳ್ತೀನಿ ನಿಮ್ಗೆ, ಅದನ್ನ ನೆನೆಸ್ಕೊಂಡ್ರೆಲ್ಲ ನನಗೆ ಅಳನೆ ಬರುತ್ತೆ.
ಅದನ್ನ ನೆನೆಸ್ಕೊಳ್ಳುವಾಗ್ಲೆಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫಾರಿನ್ ಯೂನಿವರ್ಸಿಟಿಯಲ್ಲಿ ಓದುವಾಗ ಕೇಳ್ರಿ, ಅವ್ರಿಗೆ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಆ ಏಜ್ ಅದು ಅಂತ. ಆ ಏಜಲ್ಲಿ ಅವರ ಸಹಪಾಠಿಗಳೆಲ್ಲ ಹೂ ಬೀದಿ ಬೀದಿಲಿ ಫಾರಿನಲ್ಲಿ ಸುತ್ತಕೊಂಡು ಎಂಜಾಯ್ ಮಾಡುವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂಟು ಗಂಟೆ ಹತ್ತು ಗಂಟೆ ಓದ್ತಿದ್ರಲ್ಲ, ಹೆಂಗ್ ಹೆಂಗೆ ಓದಿದ್ರು ಅವರು ಅಂತ, ಅದ್ಯಾವ ಶಕ್ತಿ ಅವ್ರನ್ನ ಓದಿಸ್ತು ಅಂತ, ಅದ್ಯಾವ ಕಿಚ್ಚು ಅವ್ರನ್ನ ಓದಿಸ್ತು. ನಿಮಗೇನು ಬಂದಿದೆ ಮೊಲ್ಲಾಗ್ರ, ನಿಮಗೇನು ರೋಗ ಬಂದಿರೋದಂತ, ನಿಮ್ಗೆ ಯಾಕೆ ಕಿಚ್ಚಿಲ್ಲ, ಆ ಕಿಚ್ಚು ನಿಮ್ಗೆ ಯಾಕಿಲ್ಲ ಅಂತ ಅಲ್ವಾ? ಬಿ ಕೇರ್ಫುಲ್, ನೀವು ಓದ್ಬೇಕು, ಚೆನ್ನಾಗಿ ಓದ್ಬೇಕು. ಅದೊಂದು ಏಜ್ ಅಷ್ಟೇ. ನೀವು ಒಂದು ಒಂದು ಐದಾರು ವರ್ಷ ಕಂಡ್ರು ಅಷ್ಟೇ, ಒಂದು ಐದಾರು ವರ್ಷ ನೀವು ರಿಸ್ಕ್ ತಗೋಬೇಕಷ್ಟೇ. ನೀವು ಆಮೇಲೆ ಮಹಾರಾಜರ ಥರ ಇರ್ತೀರ, ಆಮೇಲೆ ರಾಜ ಮಹಾರ ರಾಣಿಯರ ಥರ ಇರ್ತೀರ ನೀವು. ಆಮೇಲೆ ಐದಾರು ವರ್ಷ ರಿಸ್ಕ್ ತಗೋಬೇಕಷ್ಟೇ, ಆಮೇಲೆ ನಿಮಗೆ ನಿಮ್ಮ ಲೈಫ್ ತುಂಬ ಚೆನ್ನಾಗಿರುತ್ತೆ. ಗೊತ್ತಾಯ್ತಾ?